ಈಗ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಕ್ಕ ತಾಯಿ ಅವ್ರಿಗೆ ನಮ್ಮ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಈಗ ಹತ್ತು ತಿಂಗಳಿಂದ ಅವರಿಗೆ ಸಿಕ್ಕಿದೆ ಆಗಸ್ಟ್ ತಿಂಗಳಿಂದ ನಾವು ಪ್ರಾರಂಭ ಮಾಡಿದ್ದು ಹತ್ತು ತಿಂಗಳು ಸಿಕ್ಕಿದೆ ಈಗ ಹನ್ನೊಂದನೇ ತಿಂಗಳದು ಬರ್ತಾ ಇದೆ ಈ ಹತ್ತು ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿ ಕೂಡಿಟ್ಟು ಪಾಪ ಊರಿಗೆಲ್ಲ ಹೋಳಿಗೆ ಊಟ ಹಾಕಿಬಿಟ್ಟಿದ್ದಾರೆ ಅವ್ರಿಗೇನು ಅಂತಂದರೆ ಇದು ಬಡವರಿಗೆ ಕೊಡ್ತಾ ಇದ್ದೀರಿ ಈ ಬಡವರ ಹಣನ ಬಡವರಿಗೆ ಖರ್ಚು ಮಾಡಬೇಕು ಅಂತೇಳಿ ಊರಿಗೆಲ್ಲ ಊಟ ಹಾಕಿದ್ದಾರೆ ನನಗೂ ಒಬ್ಬಟ್ಟು ಹೋಳಿಗೆ ತಕ ಬಂದು ಈಗ ಕೊಟ್ಟಿದ್ದಾರೆ ಅಮ್ನ ಅವರು ರಾಯ್ಬಾಗ್ ತಾಲೂಕು ಸುತ್ತಟ್ಟಿಯವರು ಅವರು ನಾವು ಯಾವಾಗಲೂ ಅಧಿಕಾರದಲ್ಲಿರಬೇಕು ಸಿದ್ದರಾಮಯ್ಯ ಅಧಿಕಾರದಲ್ಲಿರಬೇಕು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರಬೇಕು ಅಂತ ಪ್ರಾರ್ಥನೆ ಮಾಡಿದ್ದಾಳೆ ಸೊ ಹಾಗಾಗಿ ಅವರಿಗೆ ಇವತ್ತು ಇಲ್ಲಿ ಕರೆದು ಅವ್ರಿಗೆ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಹೌದೌದು ಶಕ್ತಿ ಯೋಜನೆಯಲ್ಲೂ ಕೂಡ ಅವರು ಭಾಗ ನಿಮ್ಮ ಬೆಳಗಾವಿ ಬೆಳಗಾವಿ ಅವರು ಕೂಡ ಬೆಂಗಳೂರಿಗೆ ಬಂದಿದ್ರು ಅವರು ಗೌರವಿಸ್ತಕ್ಕಂಥ ಕೆಲಸ ಸರ್ ಈ ಬಾರಿ ಕಿತ್ತೂರು ಕಿತ್ತೂರು ಉತ್ಸವ ಮಾಡ್ತೀವಿ ಈಗ ಎರಡನೇ ಎರಡು ಸಾರಿ ಕಿತ್ತೂರು ಉತ್ಸವ ಕೂಡ ಮಾಡ್ತಾ ಇದ್ದೀವಿ ಈಗಾಗಲೇ ಎಲ್ಲ ತಯಾರಿಗಳು ಕೂಡ ನಡೆದಿದ್ದಾರೆ ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಅವೆಲ್ಲ ಚರ್ಚೆ ಮಾಡಿ ಏನು ತೀರ್ಮಾನ ಮಾಡಬೇಕು ಅನ್ನೋದು ಮಾಡ್ತೀವಿ ಯಾರು ರಾಜಕೀಯವಾಗಿ ನಮ್ಮ ದ್ವೇಷಿಗಳಿದ್ದಾರೆ ವೈರಿಗಳಿದ್ದಾರೆ ಅವರೆಲ್ಲರೂ ಕೂಡ ನನಗೆ ರಾಜಕೀಯವಾಗಿ ಮಸಿ ಬೆಳಿಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಯಾರು ಪ್ರಾಮಾಣಿಕ ಸತ್ಯ ಬಹ ಸತ್ಯವಾಗಿದ್ದಾರೆ ಅವರೆಲ್ಲರೂ ಕೂಡ ನನಗೆ ರಾಜಕೀಯದಲ್ಲಿ ಶ್ರೇಯಸ್ ಬರಲಿ ಅಂತ ಆರೈಸ್ತಾ ಇದ್ದಾರೆ ಕೋರ್ಟ್ ಹೋಗ್ಲಿ

ಈ ಥರ ಪ್ರಶ್ನೆ ಕೇಳಿದ್ರೆ ಏನು ರೀ ಕುಮಾರಸ್ವಾಮಿ ಹೇಳ್ತಾರೆ ಹಿಂಗೆ ಹೇಳ್ತಾರೆ ನೋಡ್ರಿ ದೇವರಾಜು ಅನ್ನೋರಿಂದ ನನ್ನ ಪಾಮೈದ ತಗೊಂಡಿದ್ದಾನೆ ದೇವರಾಜು ಅನ್ನೋರಿಂದ ನನ್ನ ಪಾಮೈದ ತಗೊಂಡಿದ್ದಾನೆ ಎರಡು ಸಾವಿರದ ನಾಲ್ಕರಲ್ಲಿ ಎರಡು ಸಾವಿರದ ಐದರಲ್ಲಿ ಅದು ಕನ್ವರ್ಟ್ ಆಗಿದೆ ಎರಡು ಸಾವಿರದ ಹತ್ತರಲ್ಲಿ ನನ್ನ ಹೆಂಡತಿಗೆ ದಾನವಾಗಿ ಕೊಟ್ಟಿದ್ದಾರೆ ಅದನ್ನು ಮೂಡಾದವರು ಮೈಸೂರಿನ ಡೆವಲಪ್ಮೆಂಟ್ ಅಥಾರಿಟಿಯವರು ನಮಗೆ ನನ್ನ ಹೆಂಡತಿ ಜ್ಞಾನಕ್ಕೆ ತರದೇನೆ ಸೈಟ್ ಮಾಡಿ ಹಂಚ್ಬಿಟ್ಟಿದ್ದಾರೆ ಯಾರು ಜಮೀನು ಅದು ಈಗ ಮಲ್ಲಿಕಾರ್ಜುನ ಕೊಂಡ್ಕೊಂಡಿದ್ದಾನಲ್ಲ ಅದು ಡಿಸ್ಪ್ಯೂಟ್ ಇದೆಯಾ ಕುಮಾರಸ್ವಾಮಿ ಜಮೀನು ಅದು ಡಿಸ್ಪ್ಯೂಟ್ ಹಾಂ ಹಂಚಿರೋರು ಯಾರು ಅದ್ರ ಅಧ್ಯಕ್ಷರಾಗಿದ್ದವ್ರು ಯಾರು ಬಿ ಜೆ ಪಿಯವರು ಅವರು ಹಾಗೆ ಯಾರು ಸರ್ಕಾರ ಇತ್ತು ಮತ್ತು ನೋಡ್ಕೋಬೇಕಾದವರು ಲೀಗಲ್ ಆಗಿದೆ ಇಲ್ಲೋ ಅಂತ ನೋಡ್ಕೋಬೇಕಾದವರು ಯಾರು ಹಾ ಬಿ ಜೆ ಪಿಯವರು ಅವರು ನೋಡ್ಕೊಂಡಿದ್ದಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ ಎಲ್ಲವೂ ಸರಿ ಇದೆ ಕಾನೂನು ಪ್ರಕಾರವಾಗಿ ಅಂತ ಅಂದ್ಕೊಂಡಿದ್ದೀವಿ ಈಗ ನಮ್ಮದು ಮೂರು ಎಕರೆ ಹದಿನಾರು ಹದಿನಾರು ಗುಂಟೆ ಹೋಗಿದೆ ಅದಕ್ಕೆ ಎಷ್ಟು ಕೊಡಬೇಕು ನಮ್ಮ ಜಮೀನನ್ನ ಅಕ್ವೈರ್ ಮಾಡ್ಕೊಂಡಿಲ್ಲ ಡಿನೋಟಿಫೈ ಆಗಿರ್ತಕ್ಕಂಥ ಲ್ಯಾಂಡು ಅಕ್ವೈರ್ ಆಗದೇನೆ ಸೈಟ್ ಮಾಡಿ ಅಂಚ್ಬಿಟ್ರೆ ಏನು ಮಾಡಬೇಕು ಇಲ್ಲಪ್ಪ ನೀನೆ ಏನು ಮಾ ಏನು ಮಾಡ್ಬೇಕು ಈಗ ನಮ್ಮ ಜಮೀನು ವಾಪಸ್ ತಗೋಬೇಕಾ ಇಲ್ಲ ಉಟ್ಬಿಡ್ಬೇಕು ಹಂಗೆ ಹಾಂ ಮತ್ತೆ ಕುಮಾರಸ್ವಾಮಿ ಇದೆ ಜಮೀನು ಹಾಂ ಮತ್ತೆ ಇದಕ್ಕೆ ಸುಳ್ಳು ಹೇಳಿದ್ರೆ ಏನು ಹೇಳೋದು ಈಗ ನಾನು ಎಸ್ ಸ್ಪೆಷಲ್ ಕಮಿಷನ್ ಮಾಡಿದ್ದೀನಿ ಕಮಿಷನ್ ಆಫ್ ಎಂಕ್ವೈರಿ ಅಪಾಯಿಂಟ್ ಮಾಡಿದ್ದೀವಿ ಏನಾರು ದಾಖಲಾದಿಗಳಿದ್ರೆ ಅವ್ರಿಗೆ ಅಲ್ಲಿ ಹೋಗಿ ಕೊಡಲಿ ಅದೇ ತಾಳ್ರಿ ಇದು ಹೇಳ್ರಿ ಅಂತಂದರೆ ಇನ್ನೊಂದು ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ಏನಾರ ದಾಖಲಾದಿಗಳಿದ್ರೆ ಕುಮಾರಸ್ವಾಮಿ ಹತ್ರ ಲೆಟ್ ಇಮ್ ಗಿವ್ ದಿ ಡಾಕ್ಯುಮೆಂಟ್ಸ್ ವಾಟ್ ಎವರ್ ಹಿ ಹ್ಯಾಸ್ ಬಿಫೋರ್ ದಿ ಕಮಿಷನ್ ಆಫ್ ಎಂಕ್ವೈರಿ ಕೊಡಲಿ ಅಲ್ವಾ ಹ ಕರೆ ಹಾಂ ಇನ್ನೊಂದು ಏನಪ್ಪ ಈಗ ಜೈಲು ಜೈಲ್ಗಟ್ತೀನಿ ಅಂತ ಹೇಳಲಿಲ್ಲ ನಮಗೆ ಜೈಲು ಕಟ್ಟಬೇಕು ಅಂತ ಯಾವುದು ಯಾವುದೇ ವ್ಯಕ್ತಿಯನ್ನ ಜೈಲು ಕಟ್ಟಬೇಕು ಅಂತ ಉದ್ದೇಶ ಇಲ್ಲ ಕಾನೂನು ಉಲ್ಲಂಘನೆ ಮಾಡಿದ್ರೆ ಕ್ರಿಮಿನಲ್ ಆಕ್ಟ್ ಮಾಡಿದ್ರೆ ಮಾಡಿದ್ರೆ ಆಗೇನು ಮಾಡ್ತಾರೆ ಕೋರ್ಟು ಜೈಲಿಗೆ ಕಳಿಸೋದು ನಾನಲ್ಲ ಅವ್ರೇನು ಹೇಳಿದ್ರು ಅಂತವ್ರು ನೂರು ಜನ ಬಂದರೂ ಕೂಡ ನನ್ನನ್ನು ಅರೆಸ್ಟ್ ಮಾಡೋಕೆ ಸಾಧ್ಯ ಆಗಿಲ್ಲ ಅಂತ ನಾನೇನು ಹೇಳಿದೆ ನನಗೆ ಹಿಂಗೆ ಕೇಳಿದ್ರು ನಿಂತರನೇ ಅರೆಸ್ಟ್ ಮಾಡಕ್ಕೆ ನೂರು ಜನ ಸಿದ್ದರಾಮಯ್ಯ ಬರಬೇಕಾಗಿಲ್ಲಪ್ಪ ಒಬ್ಬ ಕಾನ್ಸ್ಟೇಬಲ್ ಸಾಕು ಅಂತ ಹೇಳಿ ಅಲ್ವಾ ನಿನ್ನ ಅರೆಸ್ಟ್ ಮಾಡಕ್ಕೆ ಎಷ್ಟು ಜನ ಬೇಕು ಹಾ ಅಂದರೆ ಅವ್ರಿಗೆ ನಾನು ಅರೆಸ್ಟ್ ಮಾಡಬೇಕು ಅಂತ ಇಲ್ಲ ಗೊತ್ತಾಯ್ತಾ ಒಂದು ವೇಳೆ ಅರೆಸ್ಟ್ ಆಗಬೇಕು ಅಂತ ಸನ್ನಿವೇಶ ನಿರ್ಮಾಣ ಆದರೆ ಒಬ್ಬ ಕಾನ್ಸ್ಟೇಬಲ್ ಸಾಕಲ್ವ ಅರೆಸ್ಟ್ ಮಾಡೋಕ್ಕೆ ಹಾ ಸಿದ್ದರಾಮಯ್ಯ ಹಾಕೋಬೇಕು ನಾನು ಓದಿನ ಅರೆಸ್ಟ್ ಮಾಡೋಕ್ಕೆ ಐ ಆಮ್ ನಾಟ್ ಎ ಕಾನ್ಸ್ಟೇಬಲ್ ಐ ಆಮ್ ನಾಟ್ ಎ ಪೊಲೀಸ್ ಮ್ಯಾನ್ ಸುಮ್ಮನೆ ಮತ್ತೆ ಅರೆಸ್ಟ್ ಮಾಡೋರು ಕೂಡ ಕೋರ್ಟ್ನವರು ನಾವಲ್ಲ ಅವನು ಕುಮಾರಸ್ವಾಮಿ ಯಾವಾಗಲೂ ಇಟ್ಟಂಡ್ರನ್ ಕೇಸು ಯಾವ್ದನ್ನಾರು ಇವತ್ತಿನವ್ರಿಗೆ ಲಾಜಿಕಲ್ ಇಂಡಿ ತಗೊಂಡು ಹೋಗಿರೋದು ನೋಡಿದ್ದೀರಾ ಆರೋಪ ಮಾಡ್ತಾರೆ ನನ್ನ ಹತ್ರ ದಾಖಲಾತೆ ಇದೆ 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 ಸರ್ ಸೆಂಟರ್ ಡ್ರೈ ಮಂಗ ಸರ್ ಗುರುವಾರ ತಮ್ಮ ಕೇಸ್ ಸರ್ ನೋಡಣ ಅವಕಾಶ ಇದೆ ದರ್ಶನ ಅಂತ ಹೇಳಿ ದರ್ಶನ ಮಾಡಬಹುದು